ಇಲ್ಲಿ.
ಲೇ ಲೇ, ಯಾರ್ಯಾರ ಬಂದಿರೋದಲ್ಲ ಕಣ, ನಿನ್ ಮಕ್ಕಳನ್ನೆಲ್ಲ ಇಲ್ಲೇ ಕೂರ್ಸ್ಬಿಟ್ಟಿದ್ಯಲ್ಲೋ ಗಬ್ ನನ್ ಮಗನೇ. ದೂರ ಕೂತ್ಕೊಳ್ಳ, ನೀ ದೂರ ಕೂತ್ಕೊಳ್ಳಲೇ.
ಹೋಗಿ ಇನ್ನ ದೂರ. ನೀನು ಹೋಗ್ ದೂರ ಇನ್ನ.
ಏ ತೂ ಗಬ್ನ.
ಓಯ್ ಮಂಜುಳ,
ಹಾ,
ಒಂದ್ ಬೀಡಿ ಇದ್ರೆ ಹಾಕಣ.
ಇವನು ಪುಕ್ಷಟೆ ಬೀಡಿ ಕೊಟ್ಟು ಕೊಟ್ಟು ಅಂಗಡಿಲಿ ಸಾಲ ಆಂಜನೇಯನ್ ಬಾಲ ತರ ಬೆಳ್ಕೊಂಡದೆ.
ಏ, ಇನ್ನ ಉದ್ದ ಬೆಳಿಲಿ, ಒಂದ್ ಬೀಡಿ ಹಾಕು.
ತಿಳ್ಕೊಳ.
ಏ, ಗಲೀಜಲ್ಲಿ ಬಿದ್ದೈತಲ್ಲಣ್ಣ.
ಏ, ಅದ್ನೇ ವರ್ಷಕೊಂಡ್ ಸೇರ್ಕೊಳ್ಳ, ಏನಾಗಲ್ಲ.
ಗಲೀಜಣ್ಣ ಅದು.
ಏ ಸೇರ್ಕ.
ಥೂ, ಹೋಗಪ್ಪ. ಏನ್ ಮಾಡೋಣ, ಈ ಬೀಡಿ ಸೇದಿಲ್ಲ ಅಂದ್ರೆ ಕೆಳಗಡೆ ಹೋಗೋದೇ ಇಲ್ಲ ಅಂತಿದ್ದೆ.
ಆಹಾ. ಏಯ್ ಥೂ, ಗಬ್ ನನ್ ಮಗಂತ. ಬರ್ಲ ಬಿರ್ರ.
ಇರೋಣ, ಬರ್ತೀನಿ, ನಿಂದ ಆಗೋಗ್ಬಿಡ್ತು.
ಏ, ಗದ್ದೆ ಕಡೆ ಹೋಗ್ಬೇಕ್ ಕಣ, ಅರ್ಜೆಂಟು.
ಓ, ನಾವು ಗದ್ದೆ ಕಡೆಗೆ ಹೋಗ್ಬೇಕು.
ಕೆಲ್ಸ ಸಾನೆ ಅದೇ. ಎಲ್ಲಲ್ಲ ಕೆರೆಗೆ ನೀರದೆ ಅಂದಲ್ಲ, ನೀರೇ ಇಲ್ವಲ್ಲ ಕೆರೆಗೆ.
ಮಂಜಣ್ಣ, ಹೌದಲ್ಲಣ್ಣ, ನೀರೇ ಇಲ್ಲ. ನಿನ್ನೆ ಬಂದಾಗ ಇತ್ತಣ್ಣ ಅಲ್ಲೇನೆ.
ಲೇ, ಮನೆವರೆಗೂ ಹೆಂಗಲ್ಲ ಹೋಗೋದೀಗ?
ನಿನ್ಗೆ ಯಾಕೆ ಟೆನ್ಷನ್ ಅಂತೀಯ?
ಹ, ಅದಕ್ಕೆ
ನಾನಿಲ್ಲ. ಹೆಂಗಿದ್ರು ನಮ್ಮ ಹಳ್ಳಿಯಲ್ಲಿ ಹೆಣ್ಮಕ್ಳು ಎದ್ದೇಳೋದು ಲೇಟು.
ಹೋ, ಈಗ 5:45 ಕಳ್ಳ.
ಇವಾಗ ಎಷ್ಟು ಟೈಮು? ಬಾ, ಇನ್ನೂ ಅವ್ರು ಎದ್ದೇಳೋದು 6:30ಗೆ.
ಹ, 6:30 7 ಗಂಟೆ ಮೇಲೆ ಎದ್ರೊಳೋದು ಅಂತ್ಯಾ?
ಊರು ಒಳಗಡೆ ಡೈರಿ ಹತ್ರ ಒಂದು ಇದೈತ್ ನೋಡು, ಬೋರ್ವೆಲ್ಲು.
ಹಾ, ಬೋರ್ವೆಲ್ ಒತ್ತೋದು. ಹಾ ಹಾ,
ಹಾ, ಒತ್ತಿದ್ದೀನಿ ನಾನು, ನೀನ್ ತೊಳ್ಕೊಂಬಿಡು. ಆಮೇಲೆ ನೀನ್ ಒತ್ತು. ಬಾ ಹೋಗೋಣ.
ಆಯ್ತು, ನಡಿಲ್ಲ ನಡಿಲ್ಲ. ಬೋರೆಲ್ಲ ನಮ್ದೇ ಅಲ್ವಾ?
ಹಾ, ಬಾಡ.
ಹಾ ಹಾ ಹಾ, ಒತ್ತುತ್ತೀಯಾ?
ಹಾ, ಒತ್ಲಾ?
ಇರೋ, ಯಾರು ಬರ್ತಾರ ನೋಡ್ತೀನಿ.
ಯಾರು ಗೊತ್ತಾ ಇಲ್ಲ? ಏ, ತೊಳ್ಕೊಂಡ ಬೇಗ.
ಯಾರು ಗೊತ್ತಿಲ್ಲಲ್ಲ? ಒತ್ತುತ್ತೀಯಾ?
ಹಾ, ಒತ್ತಿ ತಗ.
ಒತ್ಲಾ?
ಬಂದು ನೋಡು ನೀರು.
ಆ ಒತ್ತ, ಏ ಒತ್ತಲೇ.
ಬಂದು ಬಂದು.
ಏ, ಇವಮ್ಮ ಬಾಯಿ ಬಡಕಿ ಗೌರಮ್ಮ ನೋಡ್ಬಿಟ್ಲಲ್ಲೋ.
ಆಯಮ್ಮ ಬೇರೆ ನೋಡ್ಬಿಟ್ಲಣ್ಣ.
ಕುಡಿಯೋ ನೀರಿಗೆ ಅಂತ ಬಂದು ಹಂಚಾಡ್ತಿದ್ದೀನಿ, ಮಾನ ಮರ್ಯಾದೆ ಇಲ್ಲ.
ಯೋ, ನಾವು ಅಡ್ಗೆಗೆ ಬಳಸಕ್ಕೆ ಎಲ್ಲ ಈ ನೀರೇ ಕಣ್ರಯ್ಯ ತಗೊಂಡೋಗೋದು.
ಏಯ್, ಬರ ಕಡೆ ಅಲ್ಲಿ ನೋಡ್ತಾರೆ.
ನಿಮ್ಮಿಬ್ರಿಗೂ ಮಾನ ಮರ್ಯಾದೆ ಇಲ್ವಲ್ಲ?
ನಾವು ಬಳಸಿದ್ದೆ ನೀರು.
ಹಾ, ನಾವು ನಮ್ಮನೆ ಅಡುಗೆಗೂ ಇದ್ದೇ ಬಳಸೋದು.
ಹ್ಮ್, ಅದೇ.
ಏನ್ ಇವಾಗ?
ನೀವು ಬಳಸೋದ್ಕು ನಾವು ಬಳಸೋದ್ಕು ಒಂದೇನಾ?
ಏ, ಇತ್ ಕಡೆ ಬರ ಸೆಷನ್.
ಓ, ಯಾಕೆ ನೀನ್ ಮಾತ್ರ ಇಲ್ಲಿ ಬಂದ್ಬಿಟ್ಟು ದನಕರ ಮತ್ತೆ ಏನು ತೊಳೆಯಲ್ಲ?
ಹಾ, ಇವಮ್ಮ ಗಂಡನ್ ಪಟೆ ಪಟೆ ಚಡ್ಡಿ ಇಲ್ಲೇ ಒಗೆಯೋದು.
ಹಾ, ಬಟ್ಟೆ ಗಿಟ್ಟೆ ಎಲ್ಲ.
ಬಟ್ಟೆ ಒಗೆಯಕ್ಕೂ ನಿಮ್ಮ ಹಂಚೊಳೆಯಕ್ಕೂ ಒಂದೇನೇನಯ್ಯ?
ಹಾ,
ಒಟ್ನಲ್ಲಿ ಅಣ್ಣ, ಅವರು ತೊಳೆಯೋದೆ, ನಾವು ತೊಳೆಯೋದೆ ಅಷ್ಟೇ.
ಅಷ್ಟೇ.
ಇದು ಪಬ್ಲಿಕ್.
ತೊಳೆಯೋದ್ರಲ್ಲಿ ಬೇರೆ ಬೇರೆ ವಿಧ ತೊಳಿತಾ ಇದೀವಿ.
ಎಷ್ಟು ಮಾನ ಮರ್ಯಾದೆ ನೋಡು.
ಪರ್ಕೆಗೆ
ಆ
ಹಾ,
ತಗೊಂಡ್ ಹಾಕೋಕ.
ಮಾಡೋದೆಲ್ಲ ಮಾಡ್ಬಿಟ್ಟು ಮಾನ ಮರ್ಯಾದೆ ಇಲ್ದಂಗೆ ಇಷ್ಟೋಲ ಮಾತಾಡ್ತೀನಿ.
ಓ ನೋಡಮ್ಮ, ಇದು ಹಾಕಿರೋದು ಯಾರಿಗೆ?
ಏನಂಗಂದ್ರೆ?
Bore public, as a public,
ಹಾ,
ಹಾ, public ಅಂದ್ರೆ ಏನಾದ್ರು ಅದೇ ಮಾಡ್ಬಿಡ್ಬೋದಾ?
public, public, public ಅಂದ್ರೆ ನಾವೆಲ್ಲರೂ ತೊಳ್ಕೋಬೇಕು.
ಅಷ್ಟೇ
ನೀವೊಂಥರ ತೊಳ್ಕೊಳ್ಳಿ, ನಾವೊಂಥರ ತೊಳ್ಕೊತೀವಿ ಅಷ್ಟೇ.
ನಿಮ್ಮನ್ ಯಾರು ಬಂದು ಕೇಳಲ್ವೇ?
ಅಷ್ಟೇ.
ಏ, ನಮ್ಮನ್ ಯಾರು ಕೇಳೋದು?
ನಾವಿಬ್ರೇ ಎದೆ ಬಡ್ಕೊಂಡು.
ಕಾಯಿ
ಆ,
ಬಂದು.
ಏನ್ರಯ್ಯ ನಿನ್ನೆಲ್ಲ ಬಂದು ನಿಮ್ ಬೀದಿಯಲ್ಲಿ ನ್ಯಾಯ ಮಾಡಿದೀನಿ, ಇವತ್ತೇನ್ರಯ್ಯ ನಿಮ್ ಪಂಚಾಯ್ತಿ?
ನೀನ್ ಇರೋದೇ ಅದಕ್ಕಲ್ಲ ಮಾಡ.
ಹಾ ಹೇಳಪ್ಪ, ಏನಪ್ಪ ಇವತ್ತಿನ ಸಮಸ್ಯೆ?
ಅಣ್ಣ, ಏನಿಲ್ಲ ಅಣ್ಣ.
ಏ ಇರೋಣ, ನಾನು ಹೇಳ್ತೀನಿ ನೋಡೋಣ.
ಹ ಹ.
ಕೆರೆ ಕಡೆಗೆ ಹೋಗಿ ಅಲ್ಲಿ ನೀರಿಲ್ಲ, ಅದಕ್ಕೆ ಇಲ್ಲಿ ಬಂದು ತೊಳಿತಾ ಇದ್ವಿ. ಈ ಅಮ್ಮ ಇಬ್ರು ಬಂದು ಜಗಳ ಆಡ್ತಾರೆ.
ಅಲ್ಲ, ಏನ್ ಮಾಡ್ಬಾರ್ದು ಮಹಾಪರಾಧ ಮಾಡ್ಬಿಟ್ವಾ?
ನೋಡಿ ಅಣ್ಣ, ಅಣ್ಣ ನಾವ್ ಇಲ್ಲಿಂದನೇ ಅಣ್ಣ ಅಡ್ಗೆಗೆ ಬಳ್ಸಕ್ಕೆಲ್ಲ ನೀರ್ ತಗೊಂಡೋಗೋದು. ಇಲ್ಲಿ ಇಂತ ಕೆಲ್ಸ ಮಾಡ್ತಾವ್ರೆ.
ನಾವು ಕುಡಿಯಕ್ಕೂ ಇದೆ ನೀರು ತಗೊಂಡೋಗೋದು.
ಅಲ್ಲ ಕಣ್ರಪ್ಪ, ಇಲ್ಲಿ ಕುಡಿಯೋ ನೀರ್ ಹತ್ರ ಬಂದು ನೀವಿಲ್ಲಿ ಗಲೀಜೆಲ್ಲ ಮಾಡಿದ್ರೆ, ಇವೆಲ್ಲ ಮಾಡಿದ್ರೆ ಕುಡಿಯೋ ನೀರು ಕುಡಿಯಲೇಬೇಕು ತಾನೆ.
ನಾವು ಹಾ
ಅಣ್ಣ, ನೀನ್ ಬರೀ ನಮಗ್ ಮಾತ್ರ ಹೇಳ್ತೀಯ ಬುದ್ಧಿನ. ಆವಮ್ಮ ಎಮ್ಮೆ ಹಸ ಎಲ್ಲ ಬಂದು ಇಲ್ಲೇ ತೊಳ್ಕೊತಾಳೆ, ಆವಮ್ಮ ಬಟ್ಟೆ ಪಟ್ಟೆ ಎಲ್ಲ ಇಲ್ಲೇ ಒಕ್ಕೋತಾಳೆ.
ಅವ್ರಿಗೂ ಹೇಳ್ತೀನಿ ಬುದ್ಧಿನ.
ಅಣ್ಣ, ನಮ್ ಮನೆ ಇರೋದು 1 ಕಿಲೋಮೀಟ್ರು,
ಅಲ್ಲ ಕಣಮ್ಮ,
ಅದಕ್ಕೆ
ಇಲ್ಲಿಂದ ಎತ್ಕೊಂಡೋಗಕ್ ಆಗಲ್ಲ, ಅದಕ್ಕೆ ಇಲ್ಲೇ ತೊಳ್ಕೊತೀವಪ್ಪ.
ನೀವು ಎಮ್ಮೆ ಆಗ್ಲಿ ಹಸು ಆಗ್ಲಿ ಬಟ್ಟೆ ಆಗ್ಲಿ ಒಕ್ಕಬೇಕಾದ್ರೆ ಬಕೀಟಾಗಿ ಇಲ್ಲಿ ನೀರ್ ತಂದ್ಕೊಂಡು ಆಚೆ ತಗೊಂಡೋಗಿ ಒಕ್ಕಬೇಕು.
ಯಾಕೆ?
ಅರ್ಥವಾಯ್ತಾ? ಇಲ್ಲೆಲ್ಲ ಗಲೀಜು ಮಾಡಬಾರ್ದು. ಕುಡಿಯೋ ಶುದ್ಧ ನೀರು ಶುದ್ಧವಾಗಿರ್ಬೇಕು, ಕುಡಿಯೋ ನೀರು ಶುದ್ಧವಾಗಿರ್ಬೇಕು. ಆಯ್ತಾ? ನೀವು ಅಷ್ಟೇ ಕಣಯ್ಯ, ಮನೆಯಲ್ಲಿ ಶೌಚಾಲಯಗಳನ್ನ ಉಪಯೋಗಿಸ್ಬೇಕು.
ಹಾ
ಬಹಿರ್ದೇಶ ಎಲ್ಲ ಹೋಗ್ಬಾರ್ದು.
ಆಯ್ತು ಕಣಣ್ಣ, ಹೋಗೋಣ.
ಅರ್ಥವಾಯ್ತಾ?
ಈಗ ನಾವು ಅಲ್ಲೇ ಬಟ್ಟೆ ಒಗ್ಕೊಂಡು ಏನಾಗ್ತದೆ?
ಮಾಡ್ಬಾರ್ದು. ಅದರಿಂದ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ನೀರ್ ಮೇಲೆ ಕೂತ್ಕೊಂಡು ನೀರ್ ಅಲ್ಲೇ ನಿಂತ್ಕೊಂಡು ನೀರ್ ನಿಂತ್ಕೊಂಡು ಸೊಳ್ಳೆಗಳು ಬಂದು ನಿಂತ್ಕೊಂಡು ಮೊಟ್ಟೆ ಇಡ್ತವೆ.
ಓರೆಗೆಲ್ಲ ನೀರು ನಿಂತ್ಕೊಂಡ್ಬಿಡ್ತದೆ. ಹಾ,
ಅಣ್ಣ, ನೀವು ಅಯ್ಯ ಎಳ್ನೀರ್ ಹೊಡಿಯಕ್ ಹೋಗ್ತಾನೆ, ಆ
ಹಾ ಹಾ,
ಹಾ,
ಎಳ್ನೀರ್ ಚಿಪ್ಪೆಲ್ಲ ಹಾಕ್ತಿರ್ತಾನೆ, ಅದ್ರಲ್ಲೆಲ್ಲ ನೀರೆಲ್ಲ ನಿಂತಿರುತ್ತೆ.
ಎಲ್ಲ ತಂದು ಮನೆ ಮುಂದೆ ಹಾಕ್ಬಿಟ್ಟಿದ್ದಾರೆ.
ಓ, ಇಲ್ದೇ ಇರೋದೆಲ್ಲ ಹೇಳ್ಬೇಡ ನೀನು. ನಾನು ಎಳ್ನೀರ್ ಮೊಟ್ಟೆ ತಂದು ಏನ್ ಕಿಕ್ಕೊಂಡಿರೋದು? ಒಣಗಿಸ್ಕೊಂಡು ಅಂಡೆ ಒಲೆ ಇಟ್ಕೊಂಡು ನೀರ್ ಕಾಯಿಸ್ಕೊತೀನಿ. ಏನ್ ನಿಮ್ಮ ಅಮ್ಮನ್ ಕಷ್ಟ ಅಂತ?
ಅದು ತುಂಬಾ ನೀರೇ ತುಂಬಿರ್ತದೆ.
ಹಂಗಲ್ಲ ಮಂಜಣ್ಣ, ನೀನ್ ಎಳ್ನೀರ್ ಚಿಪ್ಪು ಎಳ್ನೀರ್ ತಾಂಬ ಕುಡಿ, ಆ ಚಿಪ್ಪನ ಬೋರ್ಲ್ ಹಾಕಿ ಗೊಬ್ಬರ ಹಾಕು.
ಆ ಹಾ ಹಾ, ಎರಡು ಪೀಸ್ ಮಾಡಿ.
ಇಲ್ಲ, ಹೌದು,
ಓ, ಮಧ್ಯಕ್ಕೆ ಎರಡು ಪೀಸ್ ಮಾಡಿ ಬೋರ್ಲ್ ಹಾಕ್ಬೇಕಾ?
ಬೋರ್ಲ್ ಹಾಕ್ಬಿಡು. ಇಲ್ಲ ಅಂದ್ರೆ ಏನ್ ಮಾಡ್ತವೆ, ಹಿಂಗ್ ಇಕ್ಬಿಟ್ರೆ ನೀರ್ ನಿಂತ್ಕೊಂಡು ಸೊಳ್ಳೆಗಳು ಬಂದು ಕೂತ್ಕೊಂಡು ಸೊಳ್ಳೆಗಳು ಮೊಟ್ಟೆ ಇಟ್ಟು ಚಿಕನ್ ಗುನ್ಯಾ ಬರ್ತದೆ, ಮಲೇರಿಯಾ ಬರ್ತದೆ, ಕಾಲ್ರಾ ಬರ್ತದೆ,
ಓ, ಹಿಂಗ್ ಇಕ್ಬಿಟ್ರೆ ನೀರ್ ನಿಂತ್ಕೊಂಡ್ಬಿಡ್ತದೆ. ಹಿಂಗ್ ಇಕ್ಬೇಕು. ಹಾ ಹಾ ಹಾ.
ಹೌದಾ?
ಇಷ್ಟು ರೋಗಗಳೆಲ್ಲ ಬರ್ತವೆ.
ಅಯ್ಯ, ಮತ್ತೆ ಆ ಹುಡುಗ ಟೈರ್ ಇಷ್ಟಿಟ್ಟು ತಂದು ಮನೆ ಮುಂದೆ ನಿಲ್ಸ್ಕೊಂಬಿಟ್ಟಾನೆ.
ಅಲ್ಲ ಕಣಪ್ಪ, ಟೈರ್ಗಳ್ನು ಅಷ್ಟೇ ಅಲ್ಲಿ ಇಲ್ಲಿ ಬಿಸಾಕ್ಬೇಡ, ಅದ್ರಾಗೂ ನೀರ್ ನಿಲ್ಲುತ್ತೆ. ಟೈರ್ನೆಲ್ಲ ಒಂದ್ ಕಡೆ ಹಾಕ್ಬಿಟ್ಟು ಬೆಂಕಿ ಹಚ್ಚಿಬಿಟ್ಟು ಸುಟ್ಟಾಕ್ಬಿಡು, ಆಯ್ತಾ?
ಸರಿ ಅಣ್ಣ, ಹಂಗೆ ಮಾಡ್ತೀನಿ.
ಇಲ್ಲಿಂದ ರೋಗಗಳು ಬರ್ತವೆ, ರೋಗಗಳು ನಾವು ಕಾಪಾಡ್ಕೊಬೇಕು
ಓ, ಅಂದ್ರೆ ಈಗ ನೀರೆಲ್ಲ ನಿಂತ್ಕೊಂಡು ಸುತ್ತಮುತ್ತ ಪರಿಸರ ಸ್ವಚ್ಛ ಇಲ್ಲ ಅಂದ್ರೆ ಸೊಳ್ಳೆ ಬಂದು ಮರಿ ಮಾಡಿ ಮೊಟ್ಟೆ ಇಕ್ಕಿ ಅದಕ್ಕೆ ಕಾಲ್ರ, ಚಿಕನ್ ಗುನ್ಯಾ, ಡೆಂಗ್ಯೂ, ಮಲೇರಿಯಾ ಎಲ್ಲ ಬರ್ತದೆ.
ರೋಗ ಬರದಂಗೆ. ಹೌದು, ರೋಗಗಳು ಬಂದ್ಬಿಡ್ತವೆ. ಚಿಕನ್ ಗುನ್ಯಾ, ಹೌದೌದೌದು.
ಮತ್ತೆ ನಮ್ಮ ಹುಡುಗಿ ಈ ದೊಡ್ಡ ಡ್ರಮ್ಮಲ್ಲಿ ನೀರ್ ತುಂಬಿಕೊಳ್ಳಲ್ಲ, ಹುಚ್ಚವೇ ಇಲ್ಲ.
ಅಣ್ಣ ಹೇಳ್ತಿರೋದು ಕ್ಲೀನಾಗಿ ಇಕ್ಕಂಬೇಕು ಅಂತಣ್ಣ.
ಏ ಯಾಕೋ ನೀನ್ ಒಳ್ಳೆ ಚೆನ್ನಾಗಿ. ಅವಣ್ಣ ಏನ್ ಹೇಳ್ತಿರೋದು, ಮನೆ ಮುಂದೆ ಮೋರಿ
ಹಾ
ಹಾ
ನಿಂತ್ಕೊಂಡು ಗಲೀಜ್ ನೀರಾದ್ರೆ ಗಲೀಜ್ ನೀರಲ್ಲಿ ಸೊಳ್ಳೆ ನೊಣ ಬರ್ತವೆ, ಕ್ಲೀನ್ ಆಗಿರೋ ನೀರು ಎಷ್ಟ್ ಬೇಕಾದ್ರೂ ಮಡಿಕೋಬಹುದು ಅಂತ ಅವಣ್ಣ ಹೇಳ್ತಿರೋದಲ್ಲ ಅಣ್ಣ?
ಹಾ, ನೀವೇನ್ ಮಾಡ್ತೀರಾ,
ಹಾ.
ಒಳಗಡೆ ನೀರು ಹೆಂಗಿದ್ರು.
ಸಿಂಟೆಕ್ಸು ಡಬ್ಬದಲ್ಲೆಲ್ಲ ಒಂದು ಮುಚ್ಚಲುಗಳು ಹಾಕ್ಬೇಕು, ಅಲ್ಲೂ ಓಪನ್ ಬಿಡ್ಬಾರ್ದು
ಹಾ,
ಓಹೋ, ಓ, ಅದು ಮುಚ್ಲ ಹಾಕಿ ಮಡಿಕೋಬೇಕು, ಇಲ್ಲ ಅಂದ್ರೆ ಅದ್ರಲ್ಲೂ ಬಂದು ಕುಳ್ಕತ್ತವೆ.
ಮೇಲೂನು. ಹೌದೌದು, ಇಲ್ಲಾಂದ್ರೆ ಅದ್ರಾಗೂ ಸೊಳ್ಳೆ ಬಂದು ಮೊಟ್ಟೆ ಇಕ್ಕಿ ಅವಾಗ ಕಾಯಿಲೆಗಳು ಉತ್ಪತ್ತಿ ಆಗ್ತವೆ.
ಹಾ ಹಾ, ಅದು ಓ ಸರಿ ಕಣಣ್ಣ, ನೋಡು ನೀನ್ ಬಾರಿ ಒಳ್ಳೆ ವಿಷಯ.
ಹಂಗಾಗಿ ರೋಗ ಬರದಂಗೆ ನೀವು ಕಾಪಾಡ್ಕೊಂಬ ಜವಾಬ್ದಾರಿ ನಮ್ಮೆಲ್ಲರ ಹೊಣೆ.
ಹಾ
ಇನ್ಮೇಲೆ
ಸರಿ ಕಣಣ್ಣ, ಆಯ್ತು.
ಆಯ್ತಾ? ನಾವಿನ್ ಬರ್ತೀವಿ.
ನಮ್ಮ ಹತ್ರ ಕರ್ಕೊಂಡ್ ಬಾಬಾ.
ಹಾ
ಓ, ಇನ್ಮೇಲೆ ಕ್ಲೀನಾಗಿ ಮಾಡ್ಕೊಳ್ಳೋಣ ಅಣ್ಣ.
ಆಯ್ತಣ್ಣ.
ರೋಗ ಬಂದಾತು ಜೋಪಾನ.